ಕರಾವಳಿಯಲ್ಲಿ ಹಿಂದೂ ಯುವತಿಯ ಘನಘೋರ ಅತ್ಯಾಚಾರ ನಡೆದಿದೆ ಎನ್ನಲಾಗ್ತಾ ಇದೆ. ಇನ್ಸ್ಟಾದಲ್ಲಿ ಪರಿಚಯ ಆಗಿ ಅದಾದ ಬಳಿಕ ಮತ್ತು ಬರ್ಸಿ ಗ್ಯಾಂಗ್ ರೇಪ್ ನಡೆದಿದೆ ಅನ್ನುವಂಥ ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಕೊತ ಕೊತ ಕುದಿತಾ ಇರುವಂತಹ ಕರಾವಳಿಯಲ್ಲಿ ಅತ್ಯಾಚಾರದ ಸದ್ದು ಈಗ ಕೇಳಿಬಂದಿದೆ. ಇತ್ತೀಚೆಗೆ ರಾಜ್ಯದಲ್ಲಿ ಅತ್ಯಾಚಾರದ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಇತ್ತ ಕರಾವಳಿಯಲ್ಲೂ ಕೂಡ ಇಂಥದ್ದೇ ಒಂದು ಪ್ರಕರಣ ಈಗ ಪತ್ತೆಯಾಗಿದೆ. Karkala ನಗರ ಠಾಣೆಯಲ್ಲಿ ಈಗ ಮೂವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಅಲ್ತಾಫ್, ಸುಬೇರ್ ಸೇರಿದಂತೆ ಇಬ್ಬರ ವಿರುದ್ಧ ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು. ಕಾರ್ನಲ್ಲಿ ಕರೆದುಕೊಂಡು ಹೋಗಿ ಬಿಯರ್ನಲ್ಲಿ ಮತ್ತು ಮತ್ತು ಬರಿಸುವಂತ ಔಷಧವನ್ನ ಮಿಕ್ಸ್ ಮಾಡಿ ಕುಡಿಸಿದ್ದಾರೆ. ಅದಾದ ಬಳಿಕ ಅತ್ಯಾಚಾರ ಮಾಡಿದ್ದಾರೆ ಎನ್ನುವಂತ ಆರೋಪ ಇದು. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಹಿಂದೂ ಯುವತಿಯ ಮೇಲೆ ಸರಣಿ ಅತ್ಯಾಚಾರ ಆಗಿದೆ ಅನ್ನುವಂತ ಗಂಭೀರ ಆರೋಪ. ಅಂದ್ರೆ ಅನ್ಯ ಕೋಮು ಇಲ್ಲಿ ಇಬ್ರು ಈಗ ಇಬ್ರು ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ. ಮತ್ತಿನಲ್ಲಿ ಮನೆ ಮುಂದೆನೆ ಇಳಿಸಿ ಹೋಗಿದ್ದಾರೆ ಪಾಪಿಗಳು. ದಿನವಿಡೀ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಸರಣಿ ಅತ್ಯಾಚಾರ ಮಾಡಿದ್ದಾರೆ. ಅದಾದ ಬಳಿಕ ಮನೆ ಬಳಿ ಆಕೆಯನ್ನು ಇಳಿಸಿ ಹೋಗಿದ್ದಾರಂತೆ. ಹಿಂದೂ ಯುವತಿಯ ತಾಯಿಯಿಂದ Karkala ದಲ್ಲಿ ಈಗ ದೂರು ಕೂಡ ದಾಖಲು ಆಗಿರುವಂತದ್ದು. ಮೊದಲು ಇನ್ಸ್ಟಾದಲ್ಲಿ ಪರಿಚಯ ಆಗಿದ್ರಂತೆ, ಅದಾದ ಬಳಿಕ ಫ್ರೆಂಡ್ಶಿಪ್ ಇತ್ತು ಅನ್ಸುತ್ತೆ. ಅದಾದ ಬಳಿಕ ಬಿಯರ್ನಲ್ಲಿ ಮತ್ತು ಬರುವಂತ ಔಷಧವನ್ನ ಮಿಕ್ಸ್ ಮಾಡಿ ಕುಡಿಸಿದ್ದಾರೆ. ಆ ಬಿಯರನ್ನ ಕುಡಿತಾ ಇದ್ದಂತೆ ಆಕೆಗೆ ಮತ್ತು ಬಂದಿದೆ. ಆಕೆನ ಕರ್ಕೊಂಡೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅತ್ಯಾಚಾರ ಮಾಡಿದ್ದಾರೆ ಅಂತ ಈಗ ಇಬ್ಬರ ವಿರುದ್ಧ ಎಫ್ಐಆರ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಅಲ್ತಾಫ್ ವಿರುದ್ಧ ಕೂಡ ಎಫ್ಐಆರ್ ಈಗ ದಾಖಲು ಆಗಿರುವಂತದ್ದು. ನಿನ್ನೆ ಮಧ್ಯಾಹ್ನ ಕರೆದು ಕರ್ಕೊಂಡು ಹೋಗಿದ್ನಂತೆ ಅಲ್ತಾಫ್. ಅದಾದ ಬಳಿಕ ಬಿಯರ್ನಲ್ಲಿ ಮತ್ತು ಬರುವಂತ ಔಷಧವನ್ನ ಬೆರೆಸಿ ಆಕೆಗೆ ಕುಡಿಸಿದ್ದಾರೆ ಹಿಂದೂ ಯುವತಿ. ಅದೇ ರೀತಿಯಾಗಿ ಅನ್ಯ ಕೋಮಿನ ಇಬ್ರು ಅಲ್ತಾಫ್ ಆರೋಪಿ, ಆ ಆರೋಪಿಯನ್ನ ಫೋಟೋವನ್ನ ಕೂಡ ನೀವು ನೋಡ್ತಾ ಇದ್ದೀರಾ ಒಂದು ವಿಂಡೋದಲ್ಲಿ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನಿರಂತರವಾಗಿ ಅತ್ಯಾಚಾರ ಎಸಗಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಇದು. ಆಕೆಯ ತಾಯಿ ಈಗ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಕರಾವಳಿಯಲ್ಲಿ ಈಗ ಅತ್ಯಾಚಾರದ ಸದ್ದು ಹೆಚ್ಚಾಗ್ತಾ ಇದೆ. ಇನ್ಸ್ಟಾದಲ್ಲಿ ಪರಿಚಯ ಮಾಡ್ಕೊಂಡಿದ್ರಂತೆ, ಅದಾದ ಬಳಿಕ ಫ್ರೆಂಡ್ಸ್ ಆಗಿದ್ರು ಏನೋ, ಆ ನಂಬಿಕೆ ಮೇಲೆ ಆಕೆ ಅವ್ರ ಜೊತೆ ಹೋಗಿದ್ಲೋ ಏನೋ, ಆದ್ರೆ ಬಿಯರ್ನಲ್ಲಿ ಇವರು ಮತ್ತು ಬರುವಂತ ಔಷಧಿಯನ್ನ ಹಾಕಿ ಕುಡಿಸಿದ್ರಿಂದ ಆಕೆಗೆ ಮತ್ತು ಬಂದಿದೆ. ಅದಾದ ಬಳಿಕ ಆಕೆಯನ್ನ ಕರ್ಕೊಂಡು ಹೋಗಿ ನಿರಂತರವಾಗಿ ಅತ್ಯಾಚಾರ ಎಸಗಿದ್ದಾರೆ. ಇಂತಹ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳ ಭದ್ರತೆಗೆ ಸಂಬಂಧಪಟ್ಟಂತೆ ಯಕ್ಷ ಪ್ರಶ್ನೆ ಈಗ ಹುಟ್ಕೊಂಡಿದೆ. ಹೆಣ್ಮಕ್ಳಿಗೆ ಎಲ್ಲೂ ಕೂಡ ರಕ್ಷಣೆ ಇಲ್ವಾ? ಹಾಗಾದ್ರೆ ಹೊರಗೋದ್ರು ಇದೇ ರೀತಿಯಾಗಿ, ಮನೇಲಿದ್ರು ಇದೇ ರೀತಿಯಾಗಿ, ಮನೇಲಿ ತಂದೆನೇ ನಂಬೋಕೋದು ನಂಬೋದಕ್ಕಾಗ್ತಾ ಇಲ್ಲ, ಅಂತಹ ಪ್ರಕರಣಗಳು ಪತ್ತೆ ಆಗ್ತಾ ಇದ್ದಾವೆ. ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿ ಮೇಲೆ ಅತ್ಯಾಚಾರ ಮಾಡ್ತಿದ್ದಾರೆ, ಹೊರಗೋದ್ರೆ ಸ್ನೇಹಿತರನ್ನ ನಂಬಂಗಿಲ್ಲ. ಯಾರನ್ನ ನಂಬೋದು ಹಾಗಾದ್ರೆ, ಯಾರನ್ನ ಬಿಡೋದು ಅನ್ನುವಂಥ ಪ್ರಶ್ನೆ ಈಗ ಮಹಿಳೆಯರಲ್ಲಿ, ಜೊತೆಗೆ ಅಜ್ಜಿಯರನ್ನು ಕೂಡ ಬಿಡ್ತಾ ಇಲ್ಲ. ಅತ್ಯಾಚಾರಿಗಳು ಯಾವಾಗ ಯಾರು ಆಗ್ತಾರೆ ಅಂತ ಹೇಳ್ತಾ ಆಗ್ತಾ ಇಲ್ಲ. ಕಾಮುಕರ ಈ ಇವರ ಕಾಮಾಂಧಕ್ಕೆ ಎಲ್ಲರೂ ಕೂಡ ಬಲಿಯಾಗ್ತಾ ಇದ್ದಾರೆ. ಹೀಗಾಗಿ ಶಿಶುವಿನಿಂದ ಹಿಡಿದು ಅಜ್ಜಿವರೆಗೂ ಕೂಡ, ವೃದ್ಧೆಯರವರೆಗೂ ಕೂಡ ಈ ಆತಂಕ ಈಗ ಸೃಷ್ಟಿ ಆಗ್ಬಿಟ್ಟಿದೆ. ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ಮಹಿಳೆಯರಿಗೆ ಸೇಫ್ಟಿನೇ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ರೈಸ್ ಆಗ್ತಾ ಇದೆ. ಈಗ
ನಾವು ಸಮಾಜ ನಾವು ಬಂದದ್ದು ಸಮಾಜ ಬಂದದ್ದು ಹಿಂದೂ ಸಮಾಜ.
ನೈತಿಕ ಪೊಲೀಸ್ ಅಲ್ಲ ಸರ್, ನೈತಿಕ ಪೊಲೀಸ್ ಗ್ಯಾಂಗ್ ರೇಪ್ ಸರ್, ಇದು ಗ್ಯಾಂಗ್ ರೇಪ್ ಇದು.
ಬೇಡ ಸರ್, ನಾವೆಲ್ಲ ಇಡೀ ಆಯ್ತು ನೋಡು, ಏನಾಯ್ತು ಹೇಳ್ಬೇಕಲ್ಲ ಈಗ.
ಆಯ್ತು ಸರ್, ನೀವು ಒಂದು ನೀವು ಭರವಸೆ ಕೊಡಿ ಸರ್, ನಾಳೆ ಸಂಜೆ ಅರೆಸ್ಟ್ ಮಾಡ್ತಾರೆ, ಭರವಸೆ ಕೊಡಿ ನಮಗೆ.
Karkala Karkala ಇಡೀ ಹಿಂದೂ ಸಮಾಜ ಸರಿ ಆಗ್ತದೆ.
ಇಲ್ಲ ಸರ್, ನಾವು ನಾಳೆ ಸಂಜೆ ಪುನಃ ಬರ್ತೇವೆ ಸರ್ ಇಲ್ಲಿಗೆ.
ಬೇಡ, ನಾವಿಲ್ಲಿ ಇಡೀ Karkala
ನಾಳೆ ಸಂಜೆ ನೀವು ಅರೆಸ್ಟ್ ಮಾಡ್ಲೇಬೇಕು. ಇಲ್ಲ ಆಗುದಿಲ್ಲ.
Karkala ನಗರದಲ್ಲಿದ್ದಂತಹ ಸಂತ್ರಸ್ತೆಯನ್ನ ಕಾರ್ನಲ್ಲಿ ಅಲ್ತಾಫ್ ಕರೆದುಕೊಂಡು ಹೋಗಿರ್ತಾನೆ. ತನ್ನ ಹುಡುಗನಿಗೆ ಬಿಯರ್ ತರೋದಕ್ಕೆ ಅಂತ ಹೇಳಿರ್ತಾನೆ ಈ ಅಲ್ತಾಫ್. ಅಂದ್ರೆ ತನ್ನ ಕಡೆ ಇದ್ದಂತ ಹುಡುಗನಿಗೆ ಬಿಯರ್ ತಗೊಂಡ್ ಬಾ ಅಂತ ಹೇಳಿರ್ತಾನೆ. ಬಿಯರ್ ತಂದ ಮೇಲೆ ಸಂತ್ರಸ್ತೆಯನ್ನ ಬಲವಂತವಾಗಿ ಈ ಬಿಯರ್ ಕುಡಿ ಅಂತ ಒತ್ತಾಯಿಸ್ತಾನೆ. ಆ ಬಿಯರ್ನಲ್ಲಿ ಮತ್ತು ಬರುವಂತ ಅಂಶವನ್ನ ಅಥವಾ ಮತ್ತು ಬರುವಂತ ಔಷಧಿಯನ್ನ ಮಿಕ್ಸ್ ಮಾಡಿರ್ತಾನೆ. ಆಕೆ ಕುಡಿಲೇಬೇಕು ಅಂತ ಬಲವಂತ ಮಾಡ್ತಾನೆ. ಹೀಗಾಗಿ ಆಕೆ ಬ ಕುಡಿದೇ ಇದ್ರು ಕೂಡ ಬಲವಂತವಾಗಿ ಕುಡಿಸ್ತಾನೆ. ಬಿಯರ್ ಹೊಡೆದಂತಹ ಮೇಲೆ, ಅಂದ್ರೆ ಬಿಯರ್ ಕುಡಿದ ಬಳಿಕ ಸಂತ್ರಸ್ತೆ ಪ್ರಜ್ಞಾಹೀನಳಾಗಿದ್ದಾಳೆ. ಈ ರೀತಿ ಪ್ರಜ್ಞಾಹೀನಳಾದಂತಹ ಆ ಯುವತಿಯನ್ನ ಹೇಗ್ ಬೇಕು ಹಾಗೆ ಬಳಸ್ಕೊಂಡಿದ್ದಾರೆ. ನಿರಂತರವಾಗಿ ಅತ್ಯಾಚಾರ ಎಸಗಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹಿಡಿದು ಸಂತ್ರಸ್ತೆ ಮೇಲೆ ನಿರಂತರವಾಗಿ ಅತ್ಯಾಚಾರ ನಡೆದಿದೆ. ಎಷ್ಟು ಜನ ರೇಪ್ ಮಾಡಿದ್ರು ಅನ್ನೋದು ಕೂಡ ಸಂತ್ರಸ್ತೆಗೆ ಗೊತ್ತಿಲ್ಲ. ಎಷ್ಟು ಜನ ಬಂದು ರೇಪ್ ಮಾಡಿದ್ರು, ಎಷ್ಟು ಸಾರಿ ರೇಪ್ ಮಾಡಿದ್ರು ಇದು ಕೂಡ ಗೊತ್ತಿಲ್ಲ. ನಿರಂತರವಾಗಿ ಅಂದ್ರೆ ಮತ್ತು ಬರೆಸಿ ಆಕೆಯನ್ನ ಪ್ರಜ್ಞಾಹೀನಳನ್ನಾಗಿ ಮಾಡಿ ನಿರಂತರವಾಗಿ ಅತ್ಯಾಚಾರ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆಕೆಯ ತಾಯಿ ಕೂಡ ದೂರನ್ನ ಕೊಟ್ಟಿದ್ದಾಳೆ. ಯಾರನ್ನ ನಂಬೋದು ಹಾಗಾದ್ರೆ ಇಲ್ಲಿ? ಆಕೆಯನ್ನ ಕರ್ಕೊಂಡು ಹೋಗಿ ಆಕೆಯ ಸ್ನೇಹಿತ ಕೂಡ, ಅಂದ್ರೆ ಆಕೆಯ ಜೊತೆಗೆ ಇನ್ನೊಬ್ನಿರ್ತಾನಲ್ಲ ಅವನು ಕೂಡ ಬಿಯರ್ ತಗೊಂಡ್ ಬಾ ಅಂತ ಹೇಳ್ತಾನೆ. ಬಿಯರ್ನಲ್ಲಿ ಮತ್ತು ಬರುವಂತ ಔಷಧಿಯನ್ನ ಮಿಕ್ಸ್ ಮಾಡಿ ಕುಡಿಸ್ತಾನೆ. ಅದಾದ ಬಳಿಕ ನಿರಂತರವಾಗಿ ಅತ್ಯಾಚಾರ. ಅದೆಲ್ಲ ಆದ್ಮೇಲೆ ಮತ್ತೆ ಆಕೆಯನ್ನ ಮುಗಿದ್ಮೇಲೆ ಕರ್ಕೊಂಡು ಬಂದು ಆಕೆ ಮನೆ ಹತ್ರನೇ ಬಿಟ್ಟು ಹೋಗಿದ್ದಾರೆ. ಅಮಲಿನಲ್ಲೇ ಇದ್ದಂತಹ ಇವರು ಸಂತ್ರಸ್ತೆಯನ್ನ ತಾಯಿ ವಿಚಾರಿಸಿದಾಗ ಈ ಪ್ರಕರಣ ಕೂಡ ಬೆಳಕಿಗೆ ಬಂದಿದೆ. ಅಮಲ್ನಲ್ಲಿದ್ದಂಥವ್ರು ಅಲ್ಲೇ ಬಿಟ್ಟು ಹೋಗಿಲ್ಲ, ಆಕೆಯನ್ನ ಮನೆ ಹತ್ರನೇ ಕರ್ಕೊಂಡು ಬಂದು ಬಿಟ್ಟು ಹೋಗಿದ್ದಾರೆ. ಆಕೆಯನ್ನ ಆಕೆ ತಾಯಿ ಕೂಡ ವಿಚಾರಿಸಿದ್ದಾರೆ, ಏನಾಯ್ತು ಏನು ಅಂತ. ಏನೋ ಬೆರೆಸಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಸಂತ್ರಸ್ತೆ ಈ ಸಂದರ್ಭದಲ್ಲಿ ಬಾಯಿ ಬಿಟ್ಟಿದ್ದಾಳೆ. ಆದ್ರೆ ಎಷ್ಟು ಜನ ಅತ್ಯಾಚಾರ ಮಾಡಿದ್ರು, ಎಷ್ಟು ಸರಿ ಅತ್ಯಾಚಾರ ಆಗಿದೆ, ನಿರಂತರವಾಗಿ ಅತ್ಯಾಚಾರ ಮಾಡಿದ್ದಾರಂತೆ. ಕರ್ಕೊಂಡು ಹೋಗಿ ಬಿಯರ್ ಕುಡಿಸಿ ಬಿಯರಲ್ಲಿ ಯಾವುದೋ ಮತ್ತು ಬರುವಂತ ಔಷಧಿ ಹಾಕಿ ಈ ರೀತಿಯಾಗಿ ಮಾಡಿದ್ದಾರೆ. ಹಾಗಾದ್ರೆ ಯಾರನ್ನು ನಂಬೋದಕ್ಕಾಗುತ್ತೆ? ಜೊತೆಗಿರೋರು ಯಾರೋ ನಮ್ಮನ್ನು ಡ್ರಾಪ್ ಕೊಡ್ತೀವಿ ಅಂತ ಅಂದ್ರೂ ಕೂಡ ನಂಬೋಂಗಿಲ್ಲ. ಮೊನ್ನೆ ಮೊನ್ನೆ ಕೂಡ ಕೋರಮಂಗಲದಲ್ಲಿ ಇದೇ ರೀತಿಯಾದಂಥ ಇನ್ಸಿಡೆಂಟ್ ಆಯ್ತು. ಪದೇ ಪದೇ ಇದೇ ರೀತಿಯ ನಿರಂತರ ಪ್ರಕರಣಗಳಾಗ್ತಾ ಇರೋದ್ರಿಂದ ಪೋಷಕರಿಗೆ ಈಗ ಆತಂಕ ಹೆಚ್ಚಾಗ್ತಾ ಇದೆ. ಹೆಣ್ಣು ಮಕ್ಕಳನ್ನ ಹೆರೋದೇ ಕಷ್ಟ ಅಂತ ಇದ್ರು ಹಿಂದಿನ ಕಾಲದಲ್ಲಿ. ಅಂದ್ರೆ ಹೆಣ್ಮಕ್ಳು ಹುಟ್ಟಿದ್ರೆ ನಮ್ಗೊಂದ್ ರೀತಿ ಸೆರಗಲ್ ಕೆಂಡ ಕಟ್ಕೊಂಡಾಗೆ. ಹಾಗಾಗಿ ಭ್ರೂಣ ಹತ್ಯೆಗಳು ಹೆಚ್ಚಾಗ್ತಾ ಇದ್ವು. ಭ್ರೂಣವನ್ನ ಪತ್ತೆ ಮಾಡಿ ಹೆಣ್ಣು ಭ್ರೂಣಗಳನ್ನ ಹತ್ಯೆ ಮಾಡ್ತಾ ಇದ್ರು. ಇನ್ನೂ ಕೂಡ ಅಂತಹ ದಂಧೆ ನಡೀತಾನೆ ಇದೆ. ಇಂತಹ ಸಂದರ್ಭದಲ್ಲಿ ಈ ರೀತಿ ಅತ್ಯಾಚಾರ ಕೇಸ್ಗಳು ಹೆಚ್ಚಾಗ್ತಾ ಇದ್ರೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಕಿರುಕುಳಗಳು ಪ್ರಕರಣಗಳು ಹೆಚ್ಚಾಗ್ತಾ ಇದ್ರೆ ಯಾವ ಪೋಷಕರಿಗೆ ತಾನೇ ಹೆಣ್ಣು ಮಕ್ಕಳನ್ನ ಬೆಳೆಸೋದಕ್ಕೆ ಆತಂಕ ಇರೋದಿಲ್ಲ ಹೇಳಿ? ಅಂಥದ್ದೇ ಆತಂಕವನ್ನ ಈ ಕಾಮುಕರು ಈಗ ಸೃಷ್ಟಿ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಇದೇ ಪ್ರಕರಣ ಆಗಿರುವಂಥದ್ದು. ಅಲ್ತಾಫ್ ಮತ್ತೆ ಸುಬೇರ್ ಅನ್ನುವಂಥವ್ರು ಇಬ್ರು ಕೂಡ ಪ್ಲಾನ್ ಮಾಡಿಕೊಂಡು ಆಕೆಯನ್ನ ಬಿಯರ್ನಲ್ಲಿ ಮತ್ತು ಬರುವಂತ ಔಷಧಿಯನ್ನ ಬೆರೆಸಿ ಆಕೆ ಕುಡಿಸಿ ಕರ್ಕೊಂಡು ಹೋಗಿದ್ದಾರೆ. ಅದಾದ ಬಳಿಕ ಅವ್ರಿಗೆ ಎಷ್ಟು ಸಾರಿ ಬೇಕೋ ಅಷ್ಟು ಸಾರಿ ನಿರಂತರವಾಗಿ ಅತ್ಯಾಚಾರ ಮಾಡಿದ್ದಾರೆ. ಹೆಂಗ್ ಬೇಕು ಹಂಗ್ ಬಳಸ್ಕೊಂಡಿದ್ದಾರೆ. ಅದಾದ್ಮೇಲೆ ಮನೆ ಹತ್ರ ಬಿಟ್ಟು ಹೋಗಿದ್ದಾರೆ. ಆಕೆಯ ಸ್ಥಿತಿಯನ್ನ ಕಂಡಂತ ತಾಯಿಗೆ ಎಷ್ಟು ನೋವಾಗಿರ್ಬೇಡ. ಆಕೆಯನ್ನ ವಿಚಾರಿಸಿದ್ದಾರೆ, ಏನಾಯ್ತು ಏನ್ ಕತೆ ಅಂತ. ಅತ್ಯಾಚಾರ ಆಗಿದೆ, ಆದ್ರೆ ಎಷ್ಟು ಜನ ಮಾಡಿದ್ರು ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ, ಯಾರೋ ನನಗೆ ಮತ್ತು ಬರುವಂತ ಔಷಧಿಯನ್ನ ಕುಡಿಸಿದ್ರು ಅಂತ ಆಕೆ ಹೇಳಿದ್ದಾರೆ. ಇನ್ನು ಇದು ಇನ್ಸ್ಟಾದಲ್ಲಿ ಬೇರೊಂದು ಫೇಕ್ ಪ್ರೊಫೈಲ್ನಲ್ಲಿ ಸಂತ್ರಸ್ತೆಗೆ ಗಾಳ ಹಾಕಿದ್ರಂತೆ. ಹೇಗೆ ಇವರೆಲ್ಲ ಪರಿಚಯ ಆಗಿದ್ರು ಅಂತ ನೋಡೋದಾದ್ರೆ, ಇನ್ಸ್ಟಾದಲ್ಲಿ ಒಂದು ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಈಕೆ ಜೊತೆಗೆ ಚಾಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮೊದ್ಮೊದ್ಲು ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಂತ ಅಲ್ಲಿಂದ ಸ್ನೇಹ ಶುರುವಾಗುತ್ತೆ. ಪ್ರತಿಯೊಬ್ಬರು ಕೂಡ ಈ ರೀತಿ ಫೇಕ್ ಅಕೌಂಟ್ ಮಾಡಿದಂಥ ಸಂದರ್ಭದಲ್ಲಿ ಇಂಥದ್ದೇ ಮೆಸೇಜ್ಗಳಿಂದ ಶುರುವಾಗಂಥದ್ದು. ಆದ್ರೆ ಅಂತ್ಯ ಮಾತ್ರ ಬಹಳ ಕರಾಳವಾಗಿರುತ್ತೆ. Good morning good I good night ಅಂತ ಮೆಸೇಜ್ ಹಾಕೊಳ್ತಾ ಇದ್ರು. ಇದೇ ರೀತಿ ಚಾಟ್ ಮುಂದುವರೆದಿತ್ತು. ನಂತರ ಒಳ್ಳೆಯವನ್ ರೀತಿಯಾಗಿ ಪೋಸ್ ಕೊಡ್ತಾ ಇದ್ದ ಈ ಸುಬೇರ್ ಇರ್ಬೋದು, ಅದರ ರೀತಿಯಾಗಿ ಅಲ್ತಾಫ್, ಇವರಿಬ್ರು ಕೂಡ ಸ್ನೇಹಿತರು. ಈಕೆಗೆ ಈ ರೀತಿ ಗಾಳ ಹಾಕಿದ್ರು. ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಂತ ಮೆಸೇಜ್ ಮಾಡ್ಕೊಳ್ತಾ ಇದ್ರು. ಒಳ್ಳೆ ರೀತಿಯಾಗಿ ಪೋಸ್ ಕೊಡೋದು ತುಂಬಾ ಈಸಿ. ಒಳ್ಳೆಯ ರೀತಿಯಾಗಿ ಪೋಸ್ ಕೊಡೋದಕ್ಕೇನಂತೆ, ಒಳ್ಳೆಯವರೇ ಆಗ್ಬೇಕು ಅಂತ ಏನಿಲ್ವಲ್ಲ. ಆ ರೀತಿ ಅವಳು ಕೂಡ ನಂಬ್ಕೊಂಡಿದ್ಲು. ಸ್ನೇಹದಲ್ಲೇ ಕಳೆದೊಂದು ವಾರದಿಂದ ಕೂಡ ಪೂಸಿ ಹೊಡಿತಾ ಇದ್ದ ಅಲ್ತಾಫ್. ಈ ರೀತಿ ಫ್ರೆಂಡ್ಶಿಪ್ ಬೆಳೆಯುತ್ತೆ, ಪೂಸಿ ಹೊಡಿತಾ ಇದ್ದ ಆಕೆಗೆ, ಒಳ್ಳೆ ರೀತಿಲಿ ಚಾಟ್ ಮಾಡ್ತಾ ಇದ್ದ. ಒಳ್ಳೆ ರೀತಿಲಿ ಚಾಟ್ ಮಾಡೋದು ಓಕೆ, ಆರಾಮಾಗಿ ನಡೆಯುತ್ತೆ. ಆದ್ರೆ ಒಳ್ಳೆಯವನಾಗಿರ್ಬೇಕಲ್ಲ ನೋಡಿ. ಅದೇ ಈಗ ಕರಾಳವಾದಂಥ ಅಂತ್ಯ ಇದು. ಕೊನೆಗೆ ಕರ್ಕೊಂಡೋಗಿ ರೇಪ್ ಮಾಡಿರುವಂಥದ್ದು. ಬಾ ಔಟಿಂಗ್ ಹೋಗೋಣ ಅಂತ ಕೂಡ ಪಂಪ್ ಹೊಡಿತಿದ್ದ, ಕೇಳ್ತಾ ಇದ್ದ, ಆಕೆನ ಪೀಡಿಸ್ತಾ ಇದ್ದ. ಅದಾದ ಬಳಿಕ ನಂತರ ಪುಸ್ಲಾಯಿಸಿ ಬಿಯರ್ ಹೊಡಿಸಿ ಸರಣಿ ಅತ್ಯಾಚಾರ ಆಗಿದೆ. ಈ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಮೆಸೇಜಿಂದ ಸ್ಟಾರ್ಟ್ ಆಗಿರುವಂಥದ್ದು ಔಟಿಂಗ್ ಹೋಗೋಣ ಅನ್ನೋಲ್ಲಿವರೆಗೂ ಕೂಡ ಕರೆದಿದ್ದಾನೆ. ಹೆಣ್ಮಕ್ಳು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾರೋ ನಮಗೆ ಇನ್ಸ್ಟಾದಲ್ಲೋ ಫೇಸ್ಬುಕ್ಕಲ್ಲೋ ಫ್ರೆಂಡ್ಸ್ ಆದರೂ ಒಂದು ಕಾರಣಕ್ಕೆ ಅವ್ರು ರಿಯಲ್ ಫ್ರೆಂಡ್ಸ್ ಅಲ್ಲ. ನಮ್ಮ ಕಷ್ಟಕ್ಕೆ ಯಾರು ಆಗ್ತಾರೋ, ನಮ್ಮ ನಾವು ಕಷ್ಟದಲ್ಲಿ ಇದೀವಿ ಅಂತ ಸಂದರ್ಭದಲ್ಲಿ ಯಾರು ನಮ್ಗೆ ಅದಕ್ಕೆ ಬರ್ತಾರೋ ಮುಂದೆ ಬರ್ತಾರೋ ಅಂಥವ್ರು ಫ್ರೆಂಡ್ಸ್ ಆಗಿರ್ತಾರೆ. ಆದರೆ hi bye okay, good morning good night okay, ನೀವೇನೋ ರೀಲ್ಸ್ ಮಾಡ್ತೀರಾ, ಅದಕ್ಕೆ ಒಳ್ಳೆ ಕಮೆಂಟ್ ಮಾಡ್ತಾರೆ ಓಕೆ, ಅಲ್ಲಿ ಮುಗೀತದು, ಅದು ಸಾರ್ವಜನಿಕ ಜೀವನ. ಆದರೆ ಅವರನ್ನ ನಮ್ಮ ಪರ್ಸ್ನಲ್ ಜೀವನಕ್ಕೆ ನಾವು ಬಿಟ್ಕೊಳ್ಳೇಬಾರ್ದು. ಇಲ್ಲ ಆಗಿರುವಂಥದ್ದು ಅಂತದೆ. ಗುಡ್ ಮಾರ್ನಿಂಗ್ ಗುಡ್ ನೈಟ್ ಹೇಳ್ತಿದ್ದ, ನಮ್ಗೆ ಗೊತ್ತಾಗ್ಬೇಕಾಗುತ್ತೆ. ಗುಡ್ ಮಾರ್ನಿಂಗ್ ಗುಡ್ ನೈಟ್ ಹೇಳಿದ್ರೆ ಓಕೆ, ಔಟಿಂಗ್ ಕರೀತಿದ್ದ ಅಂದ್ರೆ ಯಾರು ಗುರು ಇವರು? ಔಟಿಂಗ್ ಕರೀತಿದ್ದಾನೆ, ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕಲ್ವಾ? ಹಿಂದೂ ಯುವತಿ ಅತ್ಯಾಚಾರದಿಂದ ಈಗ Karkala ವೇ ಈಗ ಕೆಂಡ ಆಗ್ಬಿಟ್ಟಿದೆ. ಬೀದಿಗಿಳಿದು ಹೋರಾಟವನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಸಂಘಟನೆಗಳು. ಇಂತಹ ಚಾಟಿಂಗ್ ಶುರುವಾದಂಥ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಫೇಸ್ಬುಕ್ಕು, ಇನ್ಸ್ಟಾದಲ್ಲಿ ಅನೇಕರು ಫೇಕ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಹಾಯ್ ಹೇಳ್ತಾರೆ, ಗುಡ್ ಮಾರ್ನಿಂಗ್ ಹೇಳ್ತಾರೆ, ಆಮೇಲೆ ಔಟಿಂಗ್ ಕರೀತಾರೆ, ಇನ್ನೇನೋ ಮಾಡ್ತಾರೆ. ಕೊನೆಗೆ ನಮ್ಮ ಜೀವನ ಹಾಳಾಗೋದು. ನಮಗೆ ಎಚ್ಚರಿಕೆ ಇರಬೇಕಲ್ವಾ? ಯಾರು ಯಾರನ್ನ ಒಳಗೆ ಬಿಟ್ಕೊಳ್ಬೇಕು, ಯಾರನ್ನ ಬಿಟ್ಕೊಳ್ಬಾರ್ದು, ಪರ್ಸ್ನಲ್ ಜೀವನ ಯಾವುದು, ಸಾರ್ವಜನಿಕ ಜೀವನ ಯಾವುದು, ಯಾವಾಗ ಹೇಗಿರಬೇಕು ಅಂತ. ಈ ಇನ್ಸ್ಟಾಗ್ರಾಮ್ನಿಂದ ಶುರುವಾದಂಥದ್ದು ಏನು ಓಕೆ, ಈಗ ನಂಬಿದ್ದಾರೆ, ಹೋಗಿದ್ದಾರೆ, ಅಲ್ತಾಫ್ ಸುಬೇರ್ನನ್ನ ಕೂಡ ಈಗ ಬಂಧಿಸಿದ್ದಾರೆ. ಆದರೆ ಕೊನೆಗೆ ಬರೋದೇನು? ಒಂದು ಹೆಣ್ಣು ಮಗಳ ಜೀವನ ಹಾಳಾಯ್ತಲ್ಲಿ. ಕರ್ಕೊಂಡೋಗಿದ್ದಾರೆ, ಬಿಯರ್ ಕುಡಿಸಿದ್ದಾರೆ, ಮತ್ತು ಬರ್ಸಿ ಅತ್ಯಾಚಾರವನ್ನ ಮಾಡಿದ್ದಾರೆ. ಇಂತಹ ಕಾಮುಕರಿಗೆ ತಮ್ಮ ಮನೆ ಹೆಣ್ಮಕ್ಳು ಯಾರು ಈ ರೀತಿಯಾಗಿ ಕಾಣಿಸಲ್ವಾ? ಹಾಗಾದ್ರೆ ಹೊರಗಿನವ್ರು ಮಾತ್ರ ಕಾಣಿಸ್ತಾರೆ, ಹೊರಗಿನವ್ರು ಮಾತ್ರ ಹೀಗೆ ಮಾಡಬೇಕು ಅಂತ. ಹೊರಗಿನವ್ರ ಮೇಲೆ ಕೆಟ್ಟ ಕಣ್ ಬೀಳುತ್ತೆ, ಕಾಮದೃಷ್ಟಿ ಬೀಳುತ್ತೆ. ಮನೆಯವ್ರು ಮಾತ್ರ ಸೇಫ್ ಆಗಿರ್ಬೇಕು, ಮನೆಯವ್ರು ಮಾತ್ರ ಸೇಫ್ ಆಗಿ ನೋಡ್ಕೋತೀರಾ. ಬೇರೆಯವರು ಅಂದ್ರೆ ಮಾತ್ರ, ಬೇರೆಯವ್ರ ಮನೆ ಹೆಣ್ಮಕ್ಳು ಅಂದ್ರೆ ಮಾತ್ರ ಇಂಥ ಕೆಟ್ಟ ದೃಷ್ಟಿ ಬೀಳುತ್ತೆ. ಇಂಥವ್ರು ಇನ್ನೂ ಕೂಡ ಎಲ್ಲಿವರೆಗೂ ಇರ್ತಾರೆ? ಕಠಿಣವಾದಂಥ ಕಾನೂನು ಸೃಷ್ಟಿ ಆಗಬೇಕು, ಕಠಿಣವಾದಂಥ ಕಾನೂನು ಜಾರಿ ಆಗಬೇಕು. ಅಲ್ಲಿವರೆಗೂ ಕೂಡ ಇಂಥವ್ರು ಇಂಥ ಹುಳಗಳು ಇದ್ದೇ ಇರ್ತಾರೆ.
ಸರ್, ಅವರು ಅವರು ಕೆಲವು ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಒಬ್ಬರೇ ರೇಪ್ ಮಾಡಿದ್ದಂತ ಮಾಡ್ಲಿಕ್ಕೆ ನೋಡ್ತಿದ್ದಾರೆ. ಕೆಲವು ನಮ್ಗೆ ಇನ್ಫಾರ್ಮೇಶನ್.
ನಿನ್ನೆ ಸಂಜೆ Karkala ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಹುಡುಗಿಯನ್ನು ಅಪಹರಣ ಮಾಡಿ ಅತ್ಯಾಚಾರ ಮಾಡಿದ್ದಾರೆ ಎಂದು ಒಂದು ದೂರು ಬಂದಿದೆ. ಕೇಸಿಂದು ಸಾರಾಂಶ ಏನಂದರೆ, ವಿಕ್ಟಿಮ್ ಮತ್ತು ಅಕ್ಯೂಸ್ಡು ಮೂರು ತಿಂಗಳಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಇದ್ದರು. ಆರೋಪಿಯಾದ ಅಲ್ತಾಫ್ ವಿಕ್ಟಿಮ್ಗೆ ಕಾಲ್ ಮಾಡಿ ನಿನ್ನೆ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ, ವಿಕ್ಟಿಮ್ ಕೆಲಸ ಮಾಡುವ ಕಡೆಗೆ. ಅಲ್ಲಿ ವಿಕ್ಟಿಮ್ ಹೋದಾಗ ಅಲ್ಲಿಂದ ಅಪಹರಣ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗಿ ಡ್ರಿಂಕ್ಸ್ನಲ್ಲಿ ಏನೋ ಮಿಕ್ಸ್ ಮಾಡಿ ನನಗೆ ಕೊಟ್ಟಿದ್ದಾನೆ. ಅದೇ ಸಂದರ್ಭದಲ್ಲಿ ನನಗೆ ಅತ್ಯಾಚಾರ ಮಾಡಿದ್ದಾನೆ ಎಂದು ಕೇಸ್ ಕೊಟ್ಟಿದ್ದಾರೆ. ಇದರ ಸಲುವಾಗಿ ಆರೋಪಿ ಅಲ್ತಾಫ್ ಮತ್ತು ಆ ಡ್ರಿಂಕ್ಸನ್ನು, ಬಿಯರ್ ಬಾಟಲ್ ಮತ್ತು ಡ್ರಿಂಕ್ಸನ್ನು ತಂದು ಕೊಟ್ಟಿರುವ ಇನ್ನೊಂದು ಆರೋಪಿಯಾದ ಸುವೇರಾ ಅವರನ್ನು ಮತ್ತು ಅವರಿಬ್ಬರು ಬಳಸಿರುವ ಗಾಡಿಗಳನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ. ವಿಕ್ಟಿಮ್ ಈಗ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೆ ಕೆ ಎಮ್ ಸಿ ಮಣಿಪಾಲ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ ವಿಕ್ಟಿಮ್ ಸಲುವಾಗಿ ಮತ್ತು ಅಕ್ಯೂಸ್ ಸಲುವಾಗಿ ಮುಂದೆ ಇರುವ ಲೀಗಲ್ ಪ್ರೊಸಿ ಪ್ರೊಸೀಜರ್ಸನ್ನು ಆದಷ್ಟು ಬೇಗನೆ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.
ಆತಂಕಕ್ಕೀಡಾಗಿರುವಂಥ ಸಂಗತಿ ಮತ್ತು ಇದೊಂದು ಪೂರ್ವಯೋಜಿತವಾದಂಥ ಕೃತ್ಯ ಅಂತ ನನಗನ್ಸುತ್ತೆ. ಯಾಕೆಂದರೆ ಅಮಲು ಪದಾರ್ಥವನ್ನು ಖರೀದಿ ಮಾಡಿರುವಂಥದ್ದು, ಯುವತಿಯನ್ನ ಸಂಜೆ ಮಾತಾಡಿಸಿ ಆಕೆಯನ್ನ ಕಾರಿನ ಮುಖಾಂತರ ಅಪಹರಣವನ್ನು ಮಾಡಿರುವಂಥದ್ದು, ಇವೆಲ್ಲವೂ ಕೂಡ ಯಾರೋ ಒಬ್ಬರು ಇಬ್ಬರಿಂದ ಮಾಡುವ ಮಾಡುವಂಥ ಕೃತ್ಯಗಳಲ್ಲ, ಒಂದು ಪೂರ್ವಯೋಜಿತವಾಗಿ ನಡೆದಿದೆ. ನಾವು ಈ ಹಿಂದೆ ಲವ್ ಜಿಹಾದ್ ಅನ್ನುವಂಥ ಶಬ್ದವನ್ನು ಬಳಸಿ ಜಾಗೃತರಾಗಬೇಕು ಅನ್ನುವಂಥದ್ದು ಏನು ಹೇಳ್ತಾ ಇದ್ವಿ, ಬಹುಶಃ ಈ ಘಟನೆಯು ಕೂಡ ಅದಕ್ಕೆ ತಳುಕು ಹಾಕ್ಕೊಳ್ತಾ ಇದೆ ಅಂತ ನಂಗೆ ಅನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಒಂದು ಉಗ್ರವಾದಂಥ ಕ್ರಮವನ್ನು ಇವತ್ತು ತೆಗೆದುಕೊಳ್ಬೇಕಾಗಿದೆ. ಆತಂಕಕ್ಕೀಡಾಗಿರುವಂಥ ಸಂಗತಿ.
ನಮ್ಗೆ ಇನ್ಫಾರ್ಮೇಶನ್ ಬಂದದ್ದು
ಡೀಟೇಲ್ಸ್ ಕೊಡ್ತಾರೆ ಆದಿತ್ಯ. ಆದಿತ್ಯ, ನಿಜಕ್ಕೂ ಕೂಡ ಇಡೀ ಕರಾವಳಿ ತೀರ ಮಾತ್ರ ಅಲ್ಲ, ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಘಟನೆ ಇದು. ಇಂತಹ ಅತ್ಯಾಚಾರ ಕೇಸ್ಗಳು ಇತ್ತೀಚೆಗೆ ಹೆಚ್ಚಾಗ್ತಿದ್ದಾವೆ. ಸದ್ಯಕ್ಕೆ ಅಲ್ತಾಫ್ ಮತ್ತೆ ಸುಬೇರ್ ವಿರುದ್ಧ ಕ್ರಮವನ್ನ ಕೈಗೊಳ್ತಿದ್ದಾರೆ. ಆದಷ್ಟು ಬೇಗ ತನಿಖೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ. ಸದ್ಯಕ್ಕೆ ಇದಕ್ಕೆ ತನಿಖಾ ಹಂತ ಎಲ್ಲಿಗೆ ಬಂದು ಮುಟ್ಟಿದೆ ಅಂತ?
ಆ ಸೌಖ್ಯ, ನಿಜವಾಗ್ಲೂ ಇಡೀ Udupi ಭಾಗದಲ್ಲೊಂದು ತೀವ್ರ ಕೋಲಾಹಲ ಕಾರಣವಾದಂತಹ ಒಂದು ಘಟನೆ. ಯಾಕಂದ್ರೆ ಕೋಲ್ಕತ್ತಾ ಘಟನೆಯ ವಿರುದ್ಧ ಎಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಅದೇ ಹೊತ್ತಲ್ಲಿ ಅದೇ ಮಾದರಿಯ ಒಂದು ಘಟನೆ Karkala ದಲ್ಲೂ ಕೂಡ ನಡೆದಿರುವಂತದ್ದು. ಯುವತಿಗೆ ಮಾದಕ ವಸ್ತು, ಪ್ರಮುಖವಾಗಿ ಬಿಯರ್ ಅನ್ನ ನೀಡಿ ಆಕೆಗೆ ಅಮಲಾಗುವಂತಹ ರೀತಿಯಲ್ಲಿ ಆ ಸ್ಥಿತಿಯನ್ನು ತಲುಪಿದ ನಂತರ ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗಿರುವಂತಹ ಒಂದು ಕೃತ್ಯ ನಡೆದಿದೆ Karkala ತಾಲೂಕಿನಲ್ಲಿ. ಅದು ಅಲ್ತಾಫ್ ಅನ್ನುವಂಥ ಒಬ್ಬ ಅನ್ಯ ಕೋಮಿನ ಯುವಕ ಆ ಈ ರೀತಿ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ. ಆತ ನಿನ್ನೆ ಆತ ಮತ್ತು ಆ ಯುವತಿಗೆ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯ ಆಗಿದೆ ಅನ್ನುವಂಥ ಒಂದು ಮಾಹಿತಿ ಇದೆ. ಆ ಪರಿಚಯದ ಆಧಾರದ ಮೇಲೆ ಆತನನ್ನ ಆಕೆ ಭೇಟಿ ಮಾಡೋದಿಕ್ಕೆ ಹೋಗಿದ್ದಾಳೆ. ಈ ಸಂದರ್ಭ ಈ ರೀತಿಯ ಕೃತ್ಯವನ್ನ ಆರೋಪಿ ಎಸಗಿದ್ದಾನೆ. ಈತನೊಂದಿಗೆ ಇನ್ನೂ ಇಬ್ರು ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ, ಸಹಕಾರವನ್ನ ನೀಡಿದ್ದಾರೆ. ಅದರಲ್ಲಿ ಓರ್ವನನ್ನ, ಸುಬೇರ್ ಎನ್ನುವಂತವನನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆ ನಿನ್ನೆ ವಾಪಸ್ ಆಕೆಯನ್ನ ಮನೆಗೆ ಬಿಡುವ ಸಂದರ್ಭ ಈ ಘಟನೆ ಆ ಸ್ಥಳೀಯ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ಗೊತ್ತಾಗುತ್ತೆ. ಅವರು ಆ ದಾಳಿಯನ್ನ ಮಾಡ್ತಾರೆ. ದಾಳಿಯನ್ನ ಮಾಡಿದ ಸಂದರ್ಭ ಆಕೆ ಇನ್ನೂ ಕೂಡ ಒಂದು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರ್ತಾಳೆ. ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆ ಸ್ಥಳದಲ್ಲಿ ಒಂದು ಉದ್ವಿಗ್ನ ವಾತಾವರಣ ಅನ್ನುವಂಥದ್ದು ಕೂಡ ಸಂಭವಿಸುತ್ತೆ. ಸೊ ಇವತ್ತಿನ ಬೆಳಗಿನ ಜಾವದ ಹೊತ್ತಿಗೆ ಒಂದು ಘಟನೆಯ ಸ್ಪಷ್ಟ ಚಿತ್ರಣ ಅನ್ನುವಂಥದ್ದು ಸಿಕ್ಕಿದೆ. ಯುವತಿಯ ಮೇಲೆ ಅತ್ಯಾಚಾರ ಆಗಿದೆ ಅನ್ನುವಂಥ ಒಂದು ಆರೋಪ ಕೂಡ ಕೇಳಿ ಬಂದಿದೆ. ಸದ್ಯ ಯುವತಿಯನ್ನ ಈಗ ಮಣಿಪಾಲದ ಕೆಎಂಸಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಯುವತಿಯ ತಾಯಿಯ ದೂರಿನ ಆಧಾರದ ಮೇಲೆ ಈಗ ಪ್ರಕರಣವನ್ನು ದಾಖಲಿಸಲಾಗಿರುವಂತದ್ದು. ಇನ್ನು ಯುವತಿಯಿಂದ ಯಾವ ರೀತಿಯ ಒಂದು ಹೇಳಿಕೆ ಬರುತ್ತೆ, ಆಕೆ ಯಾವ ರೀತಿಯ ಒಂದು ಮಾಹಿತಿ ಕೊಡ್ತಾರೆ, ಇದನ್ನ ಎಲ್ಲವನ್ನ ಕೂಡ ಈಗ ಪೊಲೀಸರು ಸದ್ಯ ಕಾಯ್ತಾ ಇದ್ದಾರೆ. ಇದರೊಂದಿಗೆ ಈಗ ಹಿಂದೂ ಸಂಘಟನೆಗಳು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಇನ್ನೊಂದು ಕಡೆಯಿಂದ ಆ ಮುಸ್ಲಿಂ ಸಂಘಟನೆಗಳು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡುವಂತ ಒಂದು ಸಾಧ್ಯತೆ ಇದೆ. ಸದ್ಯ ಈ Karkala ಭಾಗದಲ್ಲಿ ಇದೊಂದು ಉದ್ವಿಗ್ನ ಸ್ಥಿತಿಗೆ ಕಾರಣವಾಗಿರುವಂತದ್ದು. ಸೌಖ್ಯ.
Thank you Aditya ಡೀಟೇಲ್ಸ್ಗೆ.
Gang rape ಇದು.
ಆಯ್ತು ನೋಡು.